ಸಚಿವರಿಗೆ ಧನ್ಯವಾದಗಳು. ಆ, ಇದಕ್ಕೆ ಸಂಬಂಧಪಟ್ಟಂಗೆ ಇನ್ನೊಂದು ಪ್ರಶ್ನೆ ಇದೆ, ಅದು ನಮ್ಮ ಅನ್ನಭಾಗ್ಯ ಯೋಜನೆ ಬಗ್ಗೆ. ಆ ಅನ್ನಭಾಗ್ಯ ಯೋಜನೆ ಅಡಿ ನಾವು ಈಗ ಐದು ಕೆಜಿ ಅಕ್ಕಿ ಏನ್ ಕೊಡ್ತಾ ಇದೀವಿ, ಅದ್ರ ಜೊತೆ ಇನ್ನೊಂದು ಐದು ಕೆಜಿ ಅಕ್ಕಿ ನಾವು ಹೆಚ್ಚುವರಿ ಕೊಡ್ಬೇಕಾಗಿತ್ತು. ಅದನ್ನ ಈಗ ನಮಗೆ ಅಕ್ಕಿ ಲಭ್ಯವಾಗದಿದ್ದ ಕಾರಣಕ್ಕೆ ನಾವು ಪ್ರತಿ ಒಬ್ಬ ಫಲಾನುಭವಿಗೆ ಮೂವತ್ನಾಲ್ಕು ರೂಪಾಯಿ ಅಂತ ಕೊಡ್ತಾ ಇದೀವಿ. ಈಗ ಸಮಸ್ಯೆ ಏನಾಗಿದೆ ಅಂದ್ರೆ, ತಾಂತ್ರಿಕ ದೋಷದಿಂದ ಯಾವಾಗ ಜುಲೈ ತಿಂಗಳಿಂದ ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇದನ್ನ ಕೊಡ್ಲಿಕ್ಕೆ ಶುರು ಮಾಡುದು, ಈ ತಾಂತ್ರಿಕ ದೋಷ ತಾಂತ್ರಿಕ ದೋಷ ಅಂದ್ರೆ ಆಧಾರ್ ಕಾರ್ಡು ಬ್ಯಾಂಕ್ ಅಕೌಂಟಿಗೆ ಲಿಂಕ್ ಆಗದಿದ್ದ ಕಾರಣಕ್ಕೆ ಸುಮಾರು ಜನಕ್ಕೆ ಈ ದುಡ್ಡು ಮೂವತ್ನಾಲ್ಕು ರೂಪಾಯಿ ಏನು ಪ್ರತಿ ಕೆಜಿಗೆ ನಾವು ಕೊಡ್ಬೇಕಾಗಿತ್ತು, ಅದು ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಅದನ್ನ ಆ ತಾಂತ್ರಿಕ ದೋಷಗಳನ್ನ ನನಗೆ ತಿಳಿದ ಹಾಗೆ ಈ ಇಲಾಖೆಯವರು ಆ, ಸಾಕಷ್ಟು ಮಟ್ಟಕ್ಕೆ ಇದನ್ನ ಸರಿ ಮಾಡಿದ್ದಾರೆ. ನನ್ನ ಪ್ರಶ್ನೆ ಏನಿದೆ ಅಂದ್ರೆ, ಸರಿ ಮಾಡೋಕ್ಕಿಂತ ಮುಂಚಿತವಾಗಿ ಏನು ಅರಿಯರ್ಸ್ ಆಗಿದೆಯಲ್ಲ ಅದನ್ನ ನಮ್ಮ ಈ ಇಲಾಖೆ ಆ ಏನು ಫಲಾನುಭವಿಗಳಿದ್ದಾರೆ, ಅರ್ಹ ಫಲವ ಫಲಾನುಭವಿಗಳಿದ್ದಾರೆ, ಅವರಿಗೆ ಕೊಡ್ತಾ ಇದೆಯೋ ಇಲ್ವೋ, ಕೊಡ್ಲ ಕೊಡ್ತಾ ಇಲ್ಲ ಅಂದ್ರೆ ಯಾಕೆ ಕೊಡ್ತಾ ಇಲ್ಲ, ಅದು ಕೊಡಬೇಕು ಅಂತ ನನ್ನ ಒತ್ತಾಯ.
ಓಕೆ, ಆಯ್ತು. ಎಸ್,
ಸಣ್ಣ ಅಧ್ಯಕ್ಷರೇ, ನಂದು ನಂಗೆ ಒಂದೇ ಒಂದು ನಂದು ಪ್ರಶ್ನೆ. ಅವರು ಬಿ ಪಿ ಎಲ್ ಕಾರ್ಡ್ ಬಗ್ಗೆ ಕೇಳಿದ್ದಾರೆ, ನೀವು ಅದಕ್ಕೆ ಉತ್ತರ ಕೊಟ್ಟಿದ್ದೀರಾ, ಏನು ಮಾಡ್ತೀನಿ ಅಂತ. ನನ್ಗಿರೋ ಇನ್ಫಾರ್ಮೇಶನ್ ನಮ್ಮ ಉಪನಾಯಕರು ಹೇಳಿದ್ರು, ಇಡೀ ರಾಜ್ಯದಲ್ಲಿ ಬಿ ಪಿ ಎಲ್ ಕಾರ್ಡ್ ಕೊಡೋದೇ ನಿಲ್ಸ್ಬಿಟ್ಟಿದ್ದೀರಾ ಅಂತ, ಪೂರ್ತಿ ನಿಲ್ಸ್ಬಿಟ್ಟಿದ್ದೀರಾ. ಮತ್ತೆ ಮಾತೆತ್ತರೆ ಸರ್ವರ್ ಡೌನು, ಅದು ಇದು ಏನ್ ಡೌನು ಅಂತ. ನನ್ಗನ್ಸ್ತತೆ ಈ ಐದು ಗ್ಯಾರಂಟಿಗೆ ಸಂಖ್ಯೆ ಜಾಸ್ತಿ ಆಗ್ಬಾರ್ದು ಅಂತ ಏನಾನ ನಿಲ್ಸಿದೀರಾ, ಇಲ್ಲ ರಿಯಲ್ ಪ್ರಾಬ್ಲಮ್ ಸರ್ವರ್ ಪ್ರಾಬ್ಲಮ್ ಕಳೆದ ಆರು ತಿಂಗಳಿಂದ ಸರ್ವರ್ ಪ್ರಾಬ್ಲಮ್ ಪ್ರಾಬ್ಲಮ್ ಇದೆಯಾ, ಇಲ್ಲ ಅಂದ್ರೆ ಎಷ್ಟು ಸಂಖ್ಯೆಯಲ್ಲಿ ಕೊಟ್ಟಿದ್ದೀರಾ ಕಳೆದ ಆರು ತಿಂಗಳಲ್ಲಿ ಎಷ್ಟು ಕೊಟ್ಟಿದ್ದೀರಾ? ನೀವು ಗೊತ್ತಿದೆ, ದಿನ ದಿನ ಜನಸಂಖ್ಯೆ ಜಾಸ್ತಿ ಆಗ್ತತೆ, ವರ್ಷ ವರ್ಷನೂ ಜನಸಂಖ್ಯೆ ಜಾಸ್ತಿ ಆಗೇ ಆಗ್ತತೆ. ಇಡೀ ರಾಜ್ಯದಲ್ಲಿ ಎಲ್ಲ ಎಲ್ಲ ಕಡೆನೂ ಸ್ಟಾಪ್ ಮಾಡಿದ್ದಾರೆ ಅಂತ ನನಗೆ ಇನ್ಫಾರ್ಮೇಶನ್. ದಯವಿಟ್ಟು ಅದನ್ನ ಸದನಕ್ಕೆ ಮಾಹಿತಿ ಕೊಟ್ಟರೆ ಒಳ್ಳೇದು.
ಅಣ್ಣ, ನೀವ ನಿಲ್ಸಿದ್ದದು ತಮ್ಮ ಸರ್ಕಾರ ಇದ್ದಾಗನೆ. ಹಾ, ಮಾಡೋಣ ಈಗ. ಅಲ್ಲ, ನಾನ್ ನಿಲ್ಸಿದ್ದು ನೀವು ಅಂತ ಹೇಳಿದೆ.
ಈ ಮಾಡ್ತೇವೆ ಮಾಡ್ತೇವೆ ಈಗ ಅದೇ ಸದ್ಯ ಸದ್ಯದಲ್ಲೇ ಮಾಡ್ತಾರ.
ಅಲ್ಲ, ಮಾಡ್ತೀವಿ. ಈಗ ಈಗಷ್ಟೇ ಬಂದಿದ್ದೀವಲ್ಲ, ಮಾಡ್ತೀವಿ.
ಕೋನರೆಡ್ಡಿ ಅವರೇ, ಯಾಕೆ ನೀವು ಮಾತಾ ಕೋನರೆಡ್ಡಿ ಮಾಡ್ಲಿ ಅಂತ ನಿಮ್ಮನ್ನ ಕೋನರೆಡ್ಡಿ ಅವರೇ ನೋಡಿ, ಕ್ವಶನ್ ಅವ್ರು ಯಾರು ಚರ್ಚೆ ಮಾಡಬೇಡಿ.
ಯಾಕಷ್ಟು ಒದ್ದಾಡ್ತೀರಿ? ಮಾಡ್ತೀವಿ ಮಾಡ್ತೀವಿ.
ಯಾರಿಗೆ ಅರ್ಹರು ಅವ್ರನ್ನ ಕೊಡಿ, ಅನರ್ಹರಿಗೆ ಕೊಡಿ ಅಂತ ನಾವು ಎಲ್ಲೂ ಹೇಳೋದಿಲ್ಲ. ಆದ್ರೆ ದಿನಾ ತಾಲೂಕು ಆಫೀಸಿಗೆ ಹೋಗೋದು, ವಾಪಸ್ ಬರೋದು, ಹೋಗೋದು, ವಾಪಸ್ ಬರೋದು ಇದಾಗಿದೆ. ಅತ್ಯಂತ ನಿರ್ಗತಿಕರಿಗೆ, ಬಡವರಿಗೆ, ಮನೆಯಲ್ಲಿ ಡಿವೈಡ್ ಆಗಿದ್ದಾರೆ, ಅಣ್ಣ ತಮ್ಮ ಡಿವೈಡ್ ಆಗಿದ್ದಾರೆ, ಅವ್ರದ್ದು ಕಾರ್ಡ್ಗಳು ಬದಲಾವಣೆ ಆಗ್ಬೇಕು.
ಆಯ್ತು, ಈಗ ಉತ್ತರ ಕೊಡ್,
ಅದಕ್ಕೆಲ್ಲ ಅವಕಾಶ ಮಾಡಿಕೊಡದೆ ಇದ್ರೆ ನೀವು ಯಾರಿಗೆ ಕೊಡೋದು ಮತ್ತೆ?
ಉತ್ತರ ಕೊಡ್ತಾರೆ ಈಗ ಉತ್ತರ.
ಅಧ್ಯಕ್ಷರೇ, ಅದರಿಂದಲೂ
ಅನಾರೋಗ್ಯದಿಂದ ಇರುವವರಿಗೆ ಮೆಡಿಕಲ್ ಸರ್ಟಿಫಿಕೇಟ್ಗೆ ತುಂಬಾ ಕಷ್ಟ ಆಗ್ತಾ ಇದೆ. ಅದಕ್ಕೋಸ್ಕರ ಬೇಕಾಗಿ ಆ ಮೆಡಿಕಲ್ನವರಿಗೆ ಒಂದು ರೀತಿಯ ಮೂರ್ ದಿನ ಆಪರೇಟ್ ಮಾಡ್ತೀರಾ, ಅದರಲ್ಲಿ ಸರ್ವರ್ ಇರುದಿಲ್ಲ. ಅವ್ರು ಬಂದು ಮೂರ್ ದಿವಸ ಕಾದು ಮತ್ತೆ ವಾಪಸ್ ಹೋಗ್ತಾರೆ, ಮತ್ತೆ ಒಂದು ತಿಂಗಳು ಕಾಯ್ಬೇಕು ಇನ್ನು ಮೂರ್ ದಿವಸಕ್ಕೆ. ಅದಕ್ಕೆ ಕಂಟಿನ್ಯೂ ಒಂದು ತಿಂಗಳು ಕೊಡಿ, ಅರ್ಹರಿಗೆ ಮಾತ್ರ ಅದನ್ನು ಓಪನ್ ಮಾಡ್ಲಿಕ್ಕೆ ಕೊಡಿ ದಯವಿಟ್ಟು ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಅಧ್ಯಕ್ಷರೇ, ಈ ಬಿ ಪಿ ಎಲ್ ಕಾರ್ಡ್ಗಳನ್ನ ಅನಧಿಕೃತವಾಗಿ ಬಹಳ ಮುಂದುವರೆದ ಏನು ಆರ್ಥಿಕವಾಗಿ ಏನು ಬಹಳ ಮುಂದುವರೆದಿರ್ತಕ್ಕಂಥ ಜನರು ಸಹ ತಗೊಂಡ್ರೆ ಅದನ್ನು ಸಹ ಪತ್ತೆ ಹಚ್ಚಿ ಆ ಬಿ ಪಿ ಎಲ್ ಕಾರ್ಡ್ ಅನ್ನ ತಗೊಂಡಿರ್ತಕ್ಕಂಥನ್ನ ಕಡಿತಗೊಳಿಸಿ ಬಡವರಿಗೆ ಸಿಗುವ ರೀತಿಯಲ್ಲಿ ಸರ್ಕಾರ ಕ್ರಮ ವಹಿಸ್ಬೇಕಂತ ನಾನು ಒತ್ತಾಯ ಮಾಡ್ತೇನೆ.
ಬಸಂತ ಬಸಂತಪ್ಪ ಅವರೇ, ನಿಮ್ಮ ಕ್ಷೇತ್ರದಲ್ಲಿ ಎಷ್ಟು ಜನ ಅಂತ ಅವರಿಂದ ಪಟ್ಟಿ ಕೊಡಿ
ಈಗ
ಅಷ್ಟೇ.
ಮಾನ್ಯ
ಎಲ್ಲಾ ಮಾಹಿತಿ ಅವ್ರ ಹತ್ರ ಇರುತ್ತೆ, ಆದ್ರೂ ಅವರು ತೆಗಿಯಕ ಅವರು ಇಷ್ಟಪಡೋದಿಲ್ಲ ಸರ್.
ಓಕೆ
ಮಾಹಿತಿ ಎಲ್ಲ ಅವ್ರ ಹತ್ರ ಇರುತ್ತೆ.
ಓಕೆ ಮಂತ್ರಿ ಹೇಳಿ ಉತ್ತರ ಕೊಡಿ. ಆಯ್ತು, ಹೇಳಿದ್ರಲ್ಲ, ಅದನ್ನ ಅದನ್ನ ಹೇಳಿದ್ದಾರೆ. ತಿದ್ದುಪಡಿ ಸೇರಿಸಲಿಕ್ಕೆ ಮೆಡಿಕಲ್ ಎಲ್ಲ ಕೂಡ ಹೇಳಿದ್ದಾರೆ.
ಮಾನ್ಯ
ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಸಭಾಧ್ಯಕ್ಷರೇ, ಎಲ್ಲರಿಗೂ ಒತ್ತಾಯ ಇದೆ.
ಸಭಾಧ್ಯಕ್ಷರೇ
ಆಲ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಕಾರ್ಡ್ ಸಮಸ್ಯೆ ಇದೆ, ಮಂತ್ರಿ ಅವರು ಸರಿಪಡಿಸಬೇಕು.
ಓಕೆ.
ಸಭಾಧ್ಯಕ್ಷರೇ ಮಾನ್ಯ ಸದಸ್ಯರುಗಳು ಮತ್ತು ವಿರೋಧ ಪಕ್ಷದ ನಾಯಕರು ಕೂಡ ವಿಷಯವನ್ನು ನನ್ನ ಗಮನಕ್ಕೆ ತಂದಿದ್ದಾರೆ. ಹಿಂದಿನ ಸರ್ಕಾರ ಚುನಾವಣೆಗಳು ಪ್ರಾರಂಭ ಆಗಿದ್ದರಿಂದ ವಿತರಣೆ ಮಾಡದೆ ಎರಡು ಲಕ್ಷ ತೊಂಬತ್ತೈದು ಸಾವಿರ ಕಾರ್ಡುಗಳು ಪೆಂಡಿಂಗ್ ಇತ್ತು. ಆ ಕಾರ್ಡುಗಳನ್ನು ತಕ್ಷಣ ಪರಿಶೀಲನೆ ಮಾಡಿ ಎ ಪಿ ಎಲ್ ಕಾರ್ಡ್ ಯಾವುದು, ಅದರಲ್ಲಿ ಬಿ ಪಿ ಎಲ್ ಕಾರ್ಡ್ ಯಾವುದು ಅನ್ನೋದನ್ನ ಪರಿಶೀಲನೆ ಮಾಡೋದಕ್ಕೆ ನಾನು ಬಂದ ತಕ್ಷಣ ಇದನ್ನ ಕಾರ್ಯಕ್ರಮವನ್ನು ಹಾಕ್ಕೊಂಡ್ವಿ. ಇದರ ಪ್ರಕಾರ ಇಲ್ಲಿವರೆಗೂ ಕೂಡ ಐವತ್ತೇಳು ಸಾವಿರ ಹೊಸ ಕಾರ್ಡ್ಗಳನ್ನು ನೀಡಲಾಗಿದೆ. ಎರಡು ಲಕ್ಷ ತೊಂಬತ್ತೈದು ಸಾವಿರದ ಪರಿಶೀಲನೆ ಮಾಡಿ ಜಾಯಿಂಟ್ ಡೈರೆಕ್ಟ್ರು, ಡೆಪ್ಯೂಟಿ ಡೈರೆಕ್ಟ್ರು ಸ್ಥಳ ತನಿಖೆ ಮಾಡಿ ಈ ತೀರ್ಮಾನ ಮಾಡಬೇಕಾಗಿದೆ. ಇಲ್ಲಿವರೆಗೂ ಮೆಡಿಕಲ್ ಫೆಸಿಲಿಟೀಸ್ಗಾಗಿ ಯಾರು ಅರ್ಜಿ ಇಲ್ಲಿವರೆಗೂ ಕೊಟ್ಟಿದ್ದಾರೆ ಅವೆಲ್ಲರಿಗೂ ಕೂಡ ತಕ್ಷಣ ಕೊಡೋದಕ್ಕೆ ಆದೇಶ ಕೊಟ್ಟಿದ್ದೇವೆ. ಅದರ ಪ್ರಕಾರ ಏಳ್ನೂರ ನಲವತ್ನಾಲ್ಕು ಜನರಿಗೆ ಆ ಅವಕಾಶವನ್ನು ಮಾಡಿಕೊಟ್ಟಿದೆ. ಉಳಿದಂಥ ಕಾರ್ಡ್ಗಳನ್ನು ಪರಿಶೀಲನೆ ಮಾಡಿ ನಾನು ವಾಯ್ದೆ ಕೂಡ ಕೊಟ್ಟಿದ್ದೇನೆ. ಮಾರ್ಚಿ ಮೂವತ್ತೊಂದರ ಒಳಗಡೆ ಎರಡು ಲಕ್ಷ ತೊಂಬತ್ತೈದು ಸಾವಿರ ಕಾರ್ಡ್ಗಳು ಹಿಂದಿನ ಸರ್ಕಾರದಲ್ಲಿ ಬಂದು ಪೆಂಡಿಂಗ್ ಇದ್ದದನ್ನ ಪರಿಶೀಲನೆ ಮಾಡಿ ಅವರಿಗೆ ಕೊಡುವಂಥ ವ್ಯವಸ್ಥೆಗಳನ್ನು ಮಾಡಬೇಕು ಅಂತ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದೀವಿ ಮತ್ತು ಆದೇಶವನ್ನು ಕೊಟ್ಟಿದ್ದೀವಿ. ಮಾರ್ಚಿ ಮೂವತ್ತೊಂದರೊಳಗಡೆ ಎಲ್ಲ ಎರಡು ಲಕ್ಷ ತೊಂಬತ್ತೈದು ಸಾವಿರ ಕಾರ್ಡನ್ನು ನಾವು ಪರಿಶೀಲನೆ ಮಾಡಿ ತೀರ್ಮಾನ ಮಾಡ್ತೀವಿ. ಎರಡನೇದು, ಬಹಳ ಮುಖ್ಯವಾದಂಥ ವಿಷಯನ ಹೊಸ ಕಾರ್ಡ್ ಕೊಡಬೇಕು ಅಂತ ತಾವು ಹೇಳ್ತಾ ಇದ್ದೀರಿ. ಬಿ ಪಿ ಎಲ್ ಕಾರ್ಡ್ ಕೂಡ ಹೊಸದು ಕೊಡಕ್ಕೆ ಅನಾನುಕೂಲ ಆಗಿದೆ ಅಂತ ಹೇಳ್ತಾ ಇದ್ದೀರಿ. ಈ ಮೂವತ್ತೊಂದರೊಳಗಡೆ ಸಂಪೂರ್ಣವಾಗಿ ಇವನು ವಿಲೇ ಮಾಡಿ ಅದಾದ ಮೇಲೆ ಮತ್ತೆ ಹೊಸದಾಗಿ ಕಾರ್ಡ್ ಅರ್ಜಿ ಹಾಕೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಅದರಲ್ಲಿ ನಮ್ಮ ಸಭಾಧ್ಯಕ್ಷರೇ ಕೇಳಿದರು, ಎ ಪಿ ಎಲ್ ಕಾರ್ಡ್ ಕೊಡೋದಕ್ಕೆ ನಿಮ್ಗೆ ಏನು ಪ್ರಾಬ್ಲಮ್ ಇದೆ, ಎ ಪಿ ಎಲ್ ಕಾರ್ಡ್ ಕೊಡಬೇಕು ಅಂತ ಸನ್ಮಾನ್ಯ ಅಧ್ಯಕ್ಷರು ಕೂಡ ಕೇಳಿದರು. ಏಪ್ರಿಲ್ ಒಂದನೇ ತಾರೀಕಿನಿಂದ ಬಿ ಪಿ ಎಲ್ ಆಗಲಿ ಎ ಪಿ ಎಲ್ ಆಗಲಿ ಬಂದಂತ ಎಲ್ಲಾ ಕಾರ್ಡ್ಗಳು ಕೂಡ ಆ ಕಾರ್ಡ್ಗಳು ಕೂಡ ಲೇಟ್ ಮಾಡದೆ ಅದನ್ನು ಕೂಡ ಮೂರು ತಿಂಗಳೊಳಗಡೆ ಬಂದಂತ ಅರ್ಜಿಗಳನ್ನು, ಒಂದೊಂದು ತಿಂಗಳಲ್ಲಿ ಬಂದ ಅರ್ಜಿಗಳನ್ನು ಇನ್ನೊಂದು ತಿಂಗಳು, ಇವತ್ತು ಏಪ್ರಿಲ್ ಎಂಡ್ವರೆಗೂ ಬಂದಿದ್ದನ್ನ ಮೇ ಎಂಡ್ ಒಳಗಡೆ ಫೈಸಲ್ ಮಾಡುವಂಥದ್ದನ್ನ ಒಂದು ಡಿಸ್ಕಷನ್ ಮಾಡಿದ್ದೀವಿ. ಆ ಪ್ರಕಾರ ಮಾಡ್ತೀವಿ. ಎರಡು ಲಕ್ಷ ತೊಂಬತ್ತೈದು ಸಾವಿರ ಕಾರ್ಡ್ ಪರಿಶೀಲನೆ ಮಾಡಿ ಫೈಸಲ್ ಆದ ತಕ್ಷಣ ಈ ಎರಡೂ ಕಾರ್ಡ್ಗಳು ಎ ಪಿ ಎಲ್ ಆಗ್ಬೋದು, ಬಿ ಪಿ ಎಲ್ ಆಗ್ಬೋದು, ಅದನ್ನ ನಾವು ಏಪ್ರಿಲ್ ಒಂದರಿಂದ ಪ್ರಾರಂಭ ಮಾಡ್ತೀವಿ. ಇದನ್ನು ಫೈಸಲಾಗಬೇಕಾಗಿದೆ. ಅಲ್ಲಿವರೆಗೂ ನನಗೆ ಟೈಮ್ ಬೇಕಾಗಿದೆ, ಅದನ್ನು ಮಾಡ್ತೀನಿ. ನನ್ನ ಮಾತನ್ನ ಸಭೆಗೆ ಹೇಳ್ತೀನಿ ಮತ್ತು ವಿರೋಧ ಪಕ್ಷದ ನಾಯಕರು ಕೂಡ ನಾನು ಆಶ್ವಾಸನೆ ಕೊಡ್ತೇನೆ.
ಓಕೆ,
ಆದ್ರೆ ಅಧ್ಯಕ್ಷರ ಒಂದು ಒಂದ್ ನಿಮಿಷ ಒಂದ್ ನಿಮಿಷ.
ಅಲ್ಲ, ಅದು ಉತ್ತರ ಕೊಡ್ಲಿಲ್ಲ ಪ್ರಶ್ನೆಗೆ. ನಾನ್ ಕೇಳಿದ ಪ್ರಶ್ನೆಗೆ ಉತ್ತರ ಇಲ್ಲ.
ಹೇಳಿಲ್ಲ, ಕೊಟ್ರು.
ನಾನ್ ಕೇಳಿದ್ದು ಮೂವತ್ನಾಲ್ಕು ರೂಪಾಯಿ ಏನು ನಾವು ಪ್ರತಿಯೊಬ್ಬ ಫಲಾನುಭವಿಗೆ ಈಗ ಕೊಡ್ತಾ ಇದೀವಿ ಅಕ್ಕಿ, ಪ್ರತಿ ಕೆಜಿ ಅಕ್ಕಿಗೆ, ಅದನ್ನ ಏನು ತಾಂತ್ರಿಕ ದೋಷದಿಂದ ಆ ದುಡ್ಡನ್ನ ಕೊಡ್ಲಿಕ್ಕೆ ಆಗಿಲ್ಲ. ಎಷ್ಟು ಈ ತರ ಆ ತೊಂದರೆ ಆಗಿದೆ, ಎಷ್ಟು ಅಕೌಂಟ್ಸ್ ಈ ತರ ತೊಂದರೆ ಆಗಿದೆ, ಅದು ಅರಿಯರ್ಸ್ ಅದನ್ನ ಕೊಟ್ಟಿದಾರ ಇಲ್ವೋ, ಕೊಟ್ಟಿಲ್ಲ ಅಂದ್ರೆ ಅದು ಕೊಡಬೇಕು ಅಂತ ನನ್ನ ಒತ್ತಾಯ.
ಓಕೆ.
ಅದನ್ನ ನಾನು ಸಚಿವರ ಹತ್ರ ಕೇಳಿದ್ದು ನನ್ನ ಎರಡನೇ ಪ್ರಶ್ನೆ ಇದ್ದಿದ್ದು.
ಮೊನ್ನೆ ಅಧ್ಯಕ್ಷರೇ.
ಅಧ್ಯಕ್ಷರೇ.
ಮೊನ್ನೆ ಅಧ್ಯಕ್ಷ ಪೂರಕವಾಗಿ ಒಂದೇ.